ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಯಾರಿಗಾದರೂ ಗೌರ್ಮೆಂಟ್ ಜಾಬ್ ಬಂದರೆ ಅವರ ಲೈಫ್ ಸೆಟ್ ಆಗೋಯ್ತು ಅಂತ ಪಾರ್ಟಿ ಮಾಡ್ತಾರೆ. ಆದರೆ ವಿಚಿತ್ರ ಅನ್ನೋ ಥರ ಗೌರ್ಮೆಂಟ್ ಜಾಬ್ ಪಡೆದುಕೊಂಡ್ರೆ ಜೈಲಿಗೆ ಹಾಕೋ ವಿಚಿತ್ರ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಕಲ್ಲುಗಳಿಗೆ ಜೀವ ಇರೋದಿಲ್ಲ, ಅಂದರೆ ಕಲ್ಲುಗಳು ನಿರ್ಜೀವಿಯಾಗಿರೋದ್ರಿಂದ ಅವು ಯಾವುದೇ ರೀತಿ ಬೆಳವಣಿಗೆಯನ್ನು ಕಾಣೋದಿಲ್ಲ. ಆದರೆ ನೀವು ಯಾವತ್ತಾದರೂ ಚಲಿಸುತ್ತಾ ಬೆಳವಣಿಗೆ ಹೊಂದೋ ಯುನಿಕ್ ಕಲ್ಲಿನ ಬಗ್ಗೆ ಕೇಳಿದ್ದೀರಾ? ಹಾಗೂ ಯಾರಿಗಾದರೂ ದೃಷ್ಟಿ ಸಮಸ್ಯೆ ಇದ್ದರೆ ಅಂಥವ್ರು ವೈದ್ಯರು ಸಜೆಸ್ಟ್ ಮಾಡೋ 0.1, 0.2, 0.6 ಈ ರೀತಿಯ ಪ್ರತ್ಯೇಕವಾದ ಸ್ಪೆಕ್ಟ್ಗಳನ್ನು ಹಾಕಿಕೊಳ್ಬೇಕಾಗುತ್ತೆ. ಆದರೆ ನೀವು ಯಾವತ್ತಾದರೂ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ಯೂಸ್ ಮಾಡಬಹುದಾದ ಯುನಿಕ್ ಸ್ಪೆಕ್ಟ್ ಬಗ್ಗೆ ಕೇಳಿದ್ದೀರಾ? ಮತ್ತು ನಾವು ಇದುವರೆಗೂ ಆಕಾಶದಲ್ಲಿ ಹಾರಾಡೋ ಕಾರ್ಗಳು ಅತಿ ಶೀಘ್ರದಲ್ಲಿ ಬರಲಿವೆ ಅನ್ನೋ ವಿಷಯದ ಬಗ್ಗೆ ಕೇಳಿರ್ತೇವೆ. ಆದರೆ ಈಗಾಗಲೇ ಫ್ಲೈಯಿಂಗ್ ಕಾರ್ಸನ್ನು ಲಾಂಚ್ ಮಾಡಿ ಯೂಸ್ ಮಾಡ್ತಿರೋ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಅಷ್ಟಕ್ಕೂ ಆ ದೇಶವಾದರೂ ಯಾವುದು? ಹಾಗೂ ನಾವು ಪಬ್ಲಿಕ್ ಟಾಯ್ಲೆಟ್ಸ್ಗಳನ್ನು ಯೂಸ್ ಮಾಡಲು 5ರಿಂದ 10 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಆದರೆ ಪ್ರಾಚೀನ ರೋಮ್ ಕಾಲದ ಜನರು ಪಬ್ಲಿಕ್ ಟಾಯ್ಲೆಟ್ಸ್ಗಳನ್ನು ಯೂಸ್ ಮಾಡಲು ಎಷ್ಟು ಹಣ ಪೇ ಮಾಡ್ತಿದ್ರು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಟ್ರಾಮ್ಯಾಟಿಕ್ ಬ್ರೈನ್ ಡಿಸಾಸ್ಟರ್ ಅನ್ನೋ ವ್ಯಾಧಿ ಬಗ್ಗೆ ನೀವು ಕೇಳಿದರೆ ಖಂಡಿತ ಕೂತಲ್ಲೇ ನೀವು ಬೆವರೋದಂತೂ ಪಕ್ಕಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಯಾರಿಗಾದರೂ ಗೌರ್ಮೆಂಟ್ ಜಾಬ್ ಬಂದರೆ ಅವರ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಹಿತೈಷಿಗಳು ತುಂಬ ಖುಷಿ ಪಡ್ತಾರೆ. ಮತ್ತು ನಮ್ಮ ದೇಶದಲ್ಲಿ ಯಾರಿಗಾದರೂ ಗೌರ್ಮೆಂಟ್ ಜಾಬ್ ಸಿಕ್ಕರೆ ಅವರ ಲೈಫೇ ಸೆಟಲ್ ಆಗಿ ಹೋಗುತ್ತೆ. ಆದರೆ ಗೌರ್ಮೆಂಟ್ ಜಾಬ್ ಸಿಕ್ಕರೆ ಜೈಲಿಗೆ ಹಾಕೋ ವಿಚಿತ್ರ ನಿಯಮ ಹೊಂದಿರೋ ದೇಶವೊಂದರ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಜಿನಿವಾ ಅನ್ನೋ ದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಗೌರ್ಮೆಂಟ್ ಜಾಬ್ ಪಡೆದರೆ ಆತನನ್ನು ಮತ್ತು ಆತನ ಕುಟುಂಬದವರನ್ನು ಒಂದು ದಿನದ ಮಟ್ಟಿಗೆ ಜೈಲಿಗೆ ಹಾಕ್ತಾರಂತೆ. ಯಾಕೆ ಹೀಗೆ ಅಂದರೆ, ಜಾಬ್ ಬಂದಿರೋ ವ್ಯಕ್ತಿ ಕರಪ್ಷನ್ ಮಾಡಿದರೆ, ಅಂದರೆ ಭ್ರಷ್ಟಾಚಾರ ಮಾಡಿದರೆ ಆ ವ್ಯಕ್ತಿಗೆ ಯಾವ ರೀತಿ ಶಿಕ್ಷೆ ನೀಡಲಾಗುತ್ತೆ ಅಂತ ಶಾಂಪಲ್ ಮಾಡಿ ತೋರಿಸ್ತಾರಂತೆ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ಕಲ್ಲುಗಳಿಗೆ ಜೀವ ಇರದಿರೋದ್ರಿಂದ, ಅಂದರೆ ಕಲ್ಲುಗಳು ನಿರ್ಜೀವಿಯಾಗಿರೋದ್ರಿಂದ ಯಾವುದೇ ರೀತಿ ಬೆಳವಣಿಗೆಯನ್ನು ಕಾಣುವುದಿಲ್ಲ. ಆದರೆ ಒಂದು ಕಲ್ಲು ಇದೆ, ಅದು ದಿನದಿಂದ ದಿನಕ್ಕೆ ಬೆಳೀತಾನೆ ಇರುತ್ತಂತೆ. ಅಷ್ಟೇ ಅಲ್ಲದೆ ಅದನ್ನು ತಿನ್ನಬಹುದಂತೆ. ಹೌದು, ಅಸಲಿಗೆ ಪೆರು ಹಾಗೂ ಚಿಲಿ ಅನ್ನೋ ದೇಶಗಳಲ್ಲಿ ಸಿಗೋ ಪ್ಯೂರಾ ರಾಕ್ ಅನ್ನೋ ಈ ರೀತಿಯ ಕಲ್ಲುಗಳನ್ನು ತಿನ್ನಬಹುದಂತೆ. ಅಷ್ಟೇ ಅಲ್ಲದೆ ಇಲ್ಲಿಗೆ ಬರೋ ಪ್ರವಾಸಿಗಳು ಈ ಕಲ್ಲುಗಳನ್ನು ಕೆಜಿಗಟ್ಟಲೆ ಖರೀದಿಸಿ ಮನೆಗೆ ಕೊಂಡೊಯ್ತಾರಂತೆ. ನಿಜಕ್ಕೂ ಆಶ್ಚರ್ಯಕರ ಅಲ್ವಾ? ಫ್ಯಾಕ್ಟ್ ನಂಬರ್ 3, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮಹಿಳೆಯ ಹೆಸರು ರೈಲಿ ಹಾನರ್ ಅಂತ. ಅಮೆರಿಕ ದೇಶಕ್ಕೆ ಸೇರಿದ ಇವರಿಗೆ ಟ್ರೊಮ್ಯಾಟಿಕ್ ಬ್ರೈನ್ ಇಂಜುರಿ ಅನ್ನೋ ಅಪರೂಪವಾದ ಮೆದುಳಿಗೆ ಸಂಬಂಧಿಸಿರೋ ಕಾಯಿಲೆ ಇದೆ. ಈ ಕಾಯಿಲೆ ಇರುವವರಿಗೆ ಪ್ರತಿ 2 ಗಂಟೆಗೊಮ್ಮೆ ಸ್ಮೃತಿ ನಷ್ಟವಾಗುತ್ತಂತೆ. ಅಂದರೆ ಪ್ರತಿ 2 ಗಂಟೆಗೊಮ್ಮೆ ಇವರು ಹಳಿ ಸನ್ನಿವೇಶವನ್ನು ಮರೆತು ಮುಂದೆ ಹೋಗ್ತಾರಂತೆ. ಅರ್ಥವಾಗುವಂತೆ ಹೇಳಬೇಕು ಅಂದರೆ, 2 ಗಂಟೆ ಹಿಂದೆ ಇವರು ಯಾರನ್ನಾದರೂ ಭೇಟಿ ಮಾಡಿದರೆ 2 ಗಂಟೆಯ ನಂತರ ಆ ಸನ್ನಿವೇಶವನ್ನೇ ಮರೆತು ಹೋಗ್ತಾರಂತೆ. ಅಷ್ಟೇ ಅಲ್ಲದೆ ಮರುದಿನ ಬೆಳಗ್ಗೆ 3ರಿಂದ 5ರ ಸಮಯದಲ್ಲಿ ಮರೆತು ಹೋದ ಎಲ್ಲ ಸನ್ನಿವೇಶಗಳು ನೆನಪಿಗೆ ಬಂದು ಪುನಃ 5ರ ನಂತರ ಮತ್ತೆ ಎಲ್ಲವೂ ನೆನಪು ಹೋಗುತ್ತಂತೆ. ಮತ್ತು ಇದುವರೆಗೂ ಇಡೀ ವಿಶ್ವದಲ್ಲೇ ಈ ರೀತಿ ವಿಚಿತ್ರ ವ್ಯಾಧಿ ಹೊಂದಿರುವ ಏಕೈಕ ಮಹಿಳೆ ಇವರು ಒಬ್ಬರೇ ಅಂತೆ. ಫ್ರೆಂಡ್ಸ್, ನಾವು ಕಂಟಿಸ್ಟೆಂಟಾಗಿ ಎವ್ರಿಡೇ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರೂ ಸಹ ನಮ್ಮ ಚಾನಲ್ ಮಾತ್ರ ಯಾವುದೇ ರೀತಿ ಗ್ರೋ ಆಗ್ತಾನೇ ಇಲ್ಲ. ಆದರೆ ಚಾನಲ್ ಗ್ರೋ ಆಗುವಂತೆ ಮಾಡಲು ಅವರಿಂದ ಮಾತ್ರ ಸಾಧ್ಯ. ಹೌದು, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಏನಿಲ್ಲ, ನೀವು ಕೇವಲ ಸಬ್ಸ್ಕ್ರೈಬ್ ಮಾಡಿ ಒಂದು ಕಮೆಂಟ್ ಹಾಕಿದರೆ ಸಾಕು, ಚಾನಲ್ ಅದಾಗದೇ ಗ್ರೋ ಆಗುತ್ತೆ. ಮತ್ತು ನಾವು ಉತ್ತಮ ನಾಲೆಡ್ಜ್ ಕಂಟೆಂಟನ್ನು ಕೊಡೋ ಮೂಲಕ ನಿಮ್ಮ ಜ್ಞಾನದ ಭಂಡಾರವನ್ನು ಹೆಚ್ಚಿಸಿ ನಿಮ್ಮ ಋಣವನ್ನು ತೀರಿಸ್ತೇವೆ. ಫ್ಯಾಕ್ಟ್ ನಂಬರ್ 4. ಫ್ರೆಂಡ್ಸ್, ನಾವು ಇದುವರೆಗೂ ಆಕಾಶದಲ್ಲಿ ಹಾರಾಡುವ ಕಾರ್ಗಳು ಅತಿ ಶೀಘ್ರದಲ್ಲಿ ಬರಲಿವೆ ಅನ್ನೋ ವಿಷಯದ ಬಗ್ಗೆ ಕೇಳಿಯೇ ಇರ್ತೇವೆ. ಆದರೆ ಸೌದಿ ಅರೇಬಿಯಾ ದೇಶ ಮಾತ್ರ ಈಗಾಗಲೇ ತಮ್ಮ ದೇಶದ ಪೊಲೀಸರಿಗಾಗಿ ಫ್ಲೈಯಿಂಗ್ ಮೋಟಾರ್ ಬೈಕ್ಸನ್ನು ಈ ರೀತಿ ಹಾರುವ ಬೈಕ್ಗಳನ್ನು ತಯಾರಿಸಿದ್ದು, ಅಲ್ಲಿನ ಪೊಲೀಸರು ತಾವಿರೋ ಪ್ರದೇಶದಲ್ಲಿ ಎಲ್ಲಿಯಾದರೂ ಕ್ರೈಮ್ಗಳು ನಡೀತಿದ್ದಾವೇನೋ ಅಂತ ಈ ಬೈಕ್ಗಳಲ್ಲಿ ಹಾರಾಡ್ತಾ ವೀಕ್ಷಿಸೋದಕ್ಕೆ ಅರಬ್ ಸರ್ಕಾರ ಈ ರೀತಿ ಫ್ಲೈಯಿಂಗ್ ಬೈಕ್ಸನ್ನು ತಯಾರಿಸಿದೆಯಂತೆ. ಅಷ್ಟೇ ಅಲ್ಲದೆ ಬೇರೆ ದೇಶಗಳಿಗೂ ಸಹ ಈ ರೀತಿ ಬೈಕ್ಗಳನ್ನು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದೆಯಂತೆ. ಫ್ಯಾಕ್ಟ್ ನಂಬರ್ 5. ಸಾಮಾನ್ಯವಾಗಿ ಯಾರಿಗಾದರೂ ದೃಷ್ಟಿ ಸಮಸ್ಯೆ ಇದ್ದರೆ ಅಂಥವರು ವೈದ್ಯರು ಸಜೆಸ್ಟ್ ಮಾಡೋ 0.1, 0.2 ಮತ್ತು 0.6 ನಂಥ ಪ್ರತ್ಯೇಕವಾದ ಸ್ಪೆಕ್ಟ್ಗಳನ್ನು ಹಾಕಿಕೊಳ್ಬೇಕಾಗುತ್ತೆ. ಅಂದರೆ ಕನ್ನಡಕಗಳನ್ನು ಹಾಕಿಕೊಳ್ಬೇಕಾಗುತ್ತೆ. ಮತ್ತು ಕಣ್ಣಿನ ದೃಷ್ಟಿ ಸಮಸ್ಯೆ ಏನಾದರೂ ಉಲ್ಬಣಗೊಳ್ತಾ ಹೋದರೆ ಕನ್ನಡಕದ ಪಾಯಿಂಟ್ಸನ್ನು ಕೂಡ ಬದಲಿಸಿಕೊಳ್ಬೇಕಾಗಿರೋದ್ರಿಂದ ಹೊಸ ಕನ್ನಡ ಖರೀದಿಸಬೇಕಾಗುತ್ತೆ. ಅದಕ್ಕಾಗಿ ಈ ಸಮಸ್ಯೆ ಬೇಡ ಅನ್ನೋ ಕಾರಣಕ್ಕೆ ಯೂನಿವರ್ಸಿಟಿ ಆಫ್ USAದವರು ಈ ರೀತಿ ಅತ್ಯಾಧುನಿಕ ಸ್ಪೆಕ್ಟನ್ನು ತಯಾರಿಸಿದ್ದಾರೆ. ಈ ಸ್ಪೆಕ್ಟ್ನಿಂದ ನಾವು ಬೇರೆ ಬೇರೆ ಐ ವಿಷನನ್ನು ಸೆಟ್ ಮಾಡಿಕೊಳ್ಬೋದಂತೆ. ನಿಜಕ್ಕೂ ಅಮೇಜಿಂಗ್ ಸ್ಪೆಕ್ಟ್ ಅಲ್ವಾ? ಫ್ಯಾಕ್ಟ್ ನಂಬರ್ 6. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇಮೇಜನ್ನು ಒಮ್ಮೆ ನೋಡಿ. ಮೇಲ್ನೋಟಕ್ಕೆ ನೀರಿನ ಹನಿಯಿಂದ ಈ ರೀತಿ ಶೇಪ್ ಫಾರ್ಮ್ ಆಗಿದೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಇಮೇಜನ್ನು ಸರಿಯಾಗಿ ಗಮನಿಸಿದರೆ ಗನ್ನಲ್ಲಿರೋ ಬುಲೆಟ್ ಎಷ್ಟು ಪರ್ಫೆಕ್ಟಾಗಿ ಈ ನೀರಿನ ಹನಿಯನ್ನು ಸೀಳಿ ಹೋಗಿದೆ ನೋಡಿ. ನಿಜಕ್ಕೂ ಅಮೇಜಿಂಗ್ ಆದ ಫೋಟೋ ಕ್ಲಿಕ್ ಅಲ್ವಾ? ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day. ಮತ್ತು ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರಿಸಲು ಸದಾ ಸನ್ನದ್ಧರಾಗಿರ್ತೇವೆ. ನಮ್ಮ ಚಾನಲನ್ನು ಮಾತ್ರ ಮರಿಬೇಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಗ್ರೋ ಮಾಡಿ.